ಕೇಳವಲ್ಲ ಕಿವಿ? ಹಾ, ಓ ನಿನ್ನಿಂದ ಅವನು ಬರ್ತಾನ, ಮಾಡ್ತಿ ಏನ್ ಮಾಡ್ತಿ ಮಾಡಿ ನೋಡ್ತೀನಿ ನಾನು, ನೋಡ್ತೀನಿ. ನಮ್ಗೆ ಯಾರಿಲ್ಲ ಅಂತಂದವ್ರು. ಹಾ ನೋಡ್ರಿ ನೋಡ್ರಿ ನೋಡ್ರಿ. Hello hi friends, good morning. ಎಲ್ಲರೂ ಹೆಂಗದಿರಪ್ಪ? ನಾವಂತೂ ಅರ್ಧ ನೆಗಡಿ ಕೆಮ್ಮು ಹುಡುಗರು ಇದ್ರಲಿಂದನ ಒಂಥರ ಪೂರ ಸಫರ್ ಮಾಡಾತೀವಿ ಇಲ್ಲಿ ಗೋವಾಕ್ ಬಂದ್ ಕೇಶೆ. ಯಾಕಂತಂದ್ರ ಇಷ್ಟು ಮಳಿ ಅಂದ್ರ ಫ್ರೆಂಡ್ಸ್, ಹಬ್ಬ ಸಿಕ್ಕಾಪಟ್ಟೆ ಮಳಿ ರೀ. ನೋಡ್ತಿರ್ಬೋದು, ಇಂಥ ಮಳಿ ಒಳಗ ನಮ್ಮ ಓನರ್ ಅಂಕಲ್ಲು ನೀರ್ ಕಾಯುವಾಗ ಇಲ್ಲಿ ಇಟ್ಟರಿ. ಹೋಗಿ ಹೆಂಗ್ ಬರಾತೈತಿ ನೋಡ್ರಿ. ಇಷ್ಟು ಸಿಕ್ಕಾಪಟ್ಟೆ ಮಳಿ ಒಳಗ ಕೂಡ ಹೊಗಿ ಬರಾತೈತಿ. ಮತ್ತ ಅದು ತೊಯ್ಯಲ್ಲ ಅನ್ಕೋಬೇಡ್ರಿ ನೀವು, ತೊಯ್ತೈತಿ ಎಲ್ಲ, ಮ್ಯಾಲಿಂದ ಕೂಡ ನೀರ್ ಬೀಳ್ತಾವ ಅದ್ರೊಳಗ. ನೆಕ್ಸ್ಟ್ ಏನಂತಂದ್ರ ಈ ತರ ಅದನ್ನ ಇದು ಇಟ್ಟಾರ್ರಿ, ಮ್ಯಾಗ ಒಂದ್ ಸ್ವಲ್ಪ ಇದು ಐತಿ, ಹಂಗಾಗಿ ಕಟ್ಗಿ ಕೂಡ ಒಣ ಕಟ್ಗಿನೇ ಇಡ್ತಾರ ಅವ್ರು. ಶ್ರೀ ಪುಟ, ಶ್ರೀ ಪುಟ, ಶ್ರೀ ನೋಡ್ರಿ ಬಿಟ್ರ ಅಲ್ಲೇ ಹೋಗಿ ಇದನ್ ಮಾಡಂಗ್ ಕಾಣ್ತಾನ, ಜಳಕ ಮಾಡಂಗ. ಇಷ್ಟು ಮಳಿ ಬರಾತೈತ್ರಿ ಫ್ರೆಂಡ್ಸ್, ಒಟ್ಟ ಹೊರಗ್ ಹೋಗಕ್ ಅವಕಾಶನೇ ಇಲ್ಲ ಅನ್ನಂಗ ಆಗ್ತೈತಿ. ನೋಡಿದ್ರಲ್ರಿ ಹೆಂಗದತ್ ಹೇಳಿ ವಾತಾವರಣ. ಇದೇ ವಾತಾವರಣಕ್ಕೋಸ್ಕರನೇ ನಾನು ಇಲ್ಲಿ ಗೋವಾಕ ಬರ್ಲಾರ್ದೆ ಅಲ್ಲೇ ನಿಂತಿದ್ದೆ. ಇದು ನೋಡ್ರಿ, ಶ್ರೀ ಬರ್ಡೇ ಮಾಡಿದಾಗ ಅವ್ ಯಾರೋ ಬಹುಶಃ ಕೇಕ್ ಒರ್ಸಿದ್ರ ಅನ್ಸುತ್ತ ಹುಡುಗರು, ಸಣ್ಣ ಹುಡುಗರು. ಹಂಗಾಗಿ ಇದನ್ನ ತೊಳೆದ್ ಹಾಕು, ಬರ್ಡೇದ್ ಮರ್ದಿನ ತೊಳೆದ್ ಹಾಕಿನ್ರಿ. 4-5 ದಿನ ಆಗಕ್ ಬಂತು, ಇನ್ನೂನು ಒಣಗಿಲ್ಲ, ಹಂಗೆ ಹಸಿ ಐತಿ. ಮಳಿನೇ ಹತ್ತಿ ಬಿಟ್ಟೈತ್ರಿ ಪೂರ್ತಿ, ಎಲ್ಲಿ ಒಣಗ್ಬೇಕಿದು? ಮಕ್ಕಳಿಗೆ ಕೂಡ ಬ್ಯಾಸರ ಆಗೈತಿ. ಇಂಥ ಮಳೆಯಾಗ್ರೆ ಒಂಚೂರು ಛತ್ರಿ ಹಿಡ್ಕೊಂಡು ರಚಿತಾ ನಮ್ಮ ಮನೆಗೆ ಬರ್ತಿದ್ಲ, ನಾನು ಅವ್ರ ಮನೆಗೆ ಹೋಗಿದ್ನಿ. ಇವಾಗ ಹೆಂಗೈತಪ್ಪ ಅಂತಂದ್ರ ಆಕಿನೂ ಊರಿಗೆ ಹೋಗ್ಯಾಳ, ಎಲ್ಲಿ ಬರಕ ಅವಕಾಶ ಇಲ್ಲ. ಈ ಪುಣ್ಯಾತ್ಮಿಯರ ಕೆಂಪಿ ಅಂತ ಏನ್ ಕರಿತೀವಿ ನೋಡ್ರಿ, ಈಕಿ ಆದ್ರೂ ಹೊರಗಡೆ ಬರ್ತಾಳ ಅಂತಂದ್ರ ಆಕಿ ಅಂತ ಹೊರಗಡೆ ಬರುದೇ ಇಲ್ಲ. ನಿಮ್ಗೆ ಯಾರಿಲ್ಲ ಅಂತಂದವ್ರು? ಹಾ ನೋಡ್ರಿ ನೋಡ್ರಿ ನೋಡ್ರಿ, ಮಳಿ ಹೆಂಗ್ ಬರಾಕ್ತೈತಪ್ಪು? ಶ್ರೀ ಮಳಿ ಹೆಂಗ್ ಬರಾಕ್ತೈತಪ್ಪು? ಹೆಂಗಾಗೈತಿ? ಬೇಜಾರ ಮಳಿ ಬಾಳ್ ಬೇಜಾರಾಗಕತ್ತೈತನು? ಯಾಕ್ ಬೇಜಾರಾಗಕತ್ತೈತಿ ನಿನಗ? ಅಲ್ಲ, ನಿನ್ಗೆ ಯಾಕೆ ಬೇಜಾರಾಗಕತ್ತೈತಿ? ಮನುಷ್ಯಾಗ ಬೇಜಾರಾಗತೈತಿ. ಹೊರಗ್ ಹೋಗಕ್ ಆಗವಲ್ದಲ್ಲ, ಮಳಿ ಬರಾತೈತಲ್ಲ, ಆಟ ಆಡಕ್ ಆಗವಲ್ದಲ್ಲ. ನೋಡ್ರ ಶ್ರೀ ಬೇಜಾರಾಗತೈತಂತ ನಾ ಮಾತಾಡೋದ್ ಕೇಳ್ಕೊಂಡನ. ಓ ಅಪ್ಪಾಜಿ ನಿಂದೇನಪ್ಪ ಓಂಕಾರ? ಏ ಓಮು, ಏ ಓಮ, ಏನಾಗಕತೈತಿ ನಿನಗೆ? ಏನಾಗಕತೈತಿ ನಿನಗೆ? ಏನಾಗಕತೈತಿ? ಬೇಜಾರಾತೈತಿ?
ಓಕೆ ರೀಪ್ಪ, ನಾ ನೋಡ್ರಿ ಎಲ್ಲ ಹಂಗೆ ಐತಿ ಸಾಮಾನ. ಎಷ್ಟು ಹತ್ತಿಟ್ರು ನಮ್ಮ ಓಂಕಾರ ಪುಟ್ಟಿ ಕೆಡವದ ಕೆಡವದೆ. ನಾನು ಹಂಗೆ ಒಗಿದೆ ಒಗಿದೆ. ಮಳಿ ಒಂದ್ ಐತ್ರಿ, ಮತ್ತ ಮನಿ ಎಲ್ಲ ಸೀಗ್ರ ಸೀಗ್ರ ಆದಂಗ ಕಾಣೇ ಕಾಣತೈತಿ ನೋಡ್ರಿ ಇಲ್ಲಿ. ಶುಕ್ರವಾರ ಅಂತ ಹೇಳಿ ಮನೆ ಎಲ್ಲ ತೊಳ್ಕೊಂಡಿನ್ರಿ. ನೆಕ್ಸ್ಟ್ ನೀರ್ ಕಾಯಕಿಟ್ಟಿನಿ. ಇವ್ರಿಗೆ ಜಳಕ ಮಾಡಿಸಿ ಒಮ್ಮನ್ ಮಕ್ಕೊಂಡು ಅಂದ್ರ ನಾನು ಬಟ್ಟೆ ಹೋಗಿ ಜಳಕ ಮಾಡಿ ಹೊರಗೆ ಬರ್ಬೇಕು ನೋಡ್ರಿ. ನಿನಗೊಮ್ಮೆ ಹೇಳಿದ್ರೆ ಅರ್ಥ ಆಗಲ್ಲ, ಅರ್ಥ ಆಗತ್ತಿಲ್ಲ ಒಮ್ಮೆ ಹೇಳಿದ್ರೆ. हाँ, अभी कर रहे क्या झाड़ू पोछा? ಓ ಶಿರಿ, ಶಿರಿ, ಒದ್ರಿದ್ರ ಹೋಗಾಕತ್ತಿ ಮುಂದ, ಕೇಳವಲ್ಲ ಕಿವಿ. ಹಾ, ಓ ನಿನ್ನಿಂದ ಅವನು ಬರ್ತಾನ, ಮಾಡ್ತಿ ಏನ್ ಮಾಡ್ತಿ ಮಾಡಿ ನೋಡ್ತೀನಿ ನಾನು. ನೋಡ್ತೀನಿ ಅವ ನಿನ್ನಿಂದ ಬಂದ ಬೀಳಿ ಒಂದ ಅವ ತಟ್ಟಗಾರ ನೋಡಿ ನಿನ್ನ ಹೆಂಗ್ ಮಾಡ್ತೀನಿ ಅವಾಗ. ಏನು ಹೇಳಲ್ಲ ನೋಡಕತ್ತಿ. ನಾ ಮಾತಾಡೋದಕ್ಕೆ ಮೂನಾರ ಅಂಕಲ್ ನಗ್ತಾರ ನೋಡ್ರಿ. ಶಿರಾ ಹೊಲಸ್ ನೋಡಿಲಿ, ಯಾ ನಮ್ನಿ ಮಾಡಿ ನೋಡಿಲಿ, ನೋಡಿಲಿಗ. ಹಾಯ್ ಫ್ರೆಂಡ್ಸ, ಬರ್ರಿ ಈಗ ಒಮ್ಮೆ ಸಂಜೆ ಟೈಮ್ದಾಗ ನಾನು ಲಾಗ್ ಸ್ಟಾರ್ಟ್ ಮಾಡಿದೆ. ಯಾಕಂತಂದ್ರೆ ನಾನು ಬೆಳಗ್ಗೆ ಏನು ಲಾಗ್ ತಗೊಂಡಿದ್ದೆ ಅದ್ರ ಮ್ಯಾಗ ಲಾಗ್ ತಗೊಳ್ಳೋಷ್ಟು ಏನು ಕೆಲಸ ಇದು ಇದ್ದಿದ್ದಿಲ್ಲ ನೋಡ್ರಿ. ಯಾಕಂತಂದ್ರ ಇಬ್ಬರಿಗೆ ಮಕ್ಕಳಿಗೆಲ್ಲ ಮಲಗಿಸಾದ್ಮೇಲೆ ನಾನು ಬಟ್ಟೆ ತೊಳೆದು ಜಳಕ ಮಾಡಿ ಬರೋಷ್ಟೊತ್ತಿಗೆ, ಪೂಜೆ ಮಾಡೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಟೈಮ್ ಆಗ್ಬಿಡುತ್ತೆ. ಇನ್ನೇನು ಬಿಡಪ್ಪ, ಇನ್ಮ್ಯಾಗ ನಾ ಲಾಗ್ ಮಾಡಲಿ ಅಂತ ಹೇಳಿ ಒಂಚೂರು ಅನ್ನ ಸಾಂಬಾರು ಮಾಡಿದ್ನಿ. ಮತ್ತು ನೆಕ್ಸ್ಟ್ ನಾನೆಲ್ಲ ಕೆಲಸ ಮಾಡಿ ಒಂದಷ್ಟು ರಿಲ್ಯಾಕ್ಸ್ ಆಗೋ ಅಷ್ಟು ಅನ್ನೋಷ್ಟೊತ್ತಿಗೆ ಓಂಕಾರ ಎದ್ದ. ಶ್ರೀ ಈಗ ಅವರಿಬ್ರು ಊಟ ಗೀಟ ಮಾಡಿ ಚೂರು ಆಟ ಆಡಿ ಕೇಸಿ ಒಂದು ತಾಸು ಮಲ್ಕೊಂಡೆ ಅವ್ರ ಜೊತೆಗೆ ನಾನು. ಮಧ್ಯಾಹ್ನ ನೆಕ್ಸ್ಟ್ ಇವಾಗ ಎದ್ದೀನಿ ರೀ. ಚಾ ಮಾಡಿದ್ನಿ, ಕುಡಿದ್ನಿ, ಅವ್ರಿಗೊಂಚೂರು ಒಂದೆರಡು ಬಿಸ್ಕಿಟ್ ತಿನ್ಸಿದ್ಯಾ. ಬಟ್ಟಿ ಬರೀ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಹೇಳೋದೇ ಆಗಿತ್ತು ರೀ ಫ್ರೆಂಡ್ಸ, ಬಟ್ಟಿ ಮಡ್ಚಿದ್ದೇ ಇಲ್ಲ. ಸದ್ಯಕ್ಕೆ ನಾನು ಬಟ್ಟಿ ಮಡ್ಚೋ ಕಾರ್ಯಕ್ರಮನ ಹಮ್ಮಿಕೊಂಡಿನಂತ. ಏ ಓಂಕಾರ, ಇಲ್ಲಿ ಬರಬೇಡಪ್ಪ, ನೀವು ಉಚ್ಚಿ ಗಿಚ್ಚಿ ಹೊಡ್ದಿ ಅಂತಿ ನಾ ಹೊಸ ಬಟ್ಟಿ ಮ್ಯಾಗ. ಇಲ್ಲಿ ನೋಡ್ರಿಪ್ಪ, ಟೈಮ್ 7 ಗಂಟೆ ಆಯ್ತು ರೀ. ತಿರುಗಿ ಭಾಗ್ಯಲಕ್ಷ್ಮಿ ಸೀರಿಯಲ್ ಹತ್ತಿತ್ತು, ತೋರಿಸ್ತೀನಿ ನಿಮಗ. ಸದ್ಯಕ್ಕೆ ಸೀರೆ ನಾನು ಒಂದಷ್ಟು ಬಟ್ಟಿನ ಮಡಿಚಿಟ್ಟಿನ್ರಿ, ಇನ್ನೇನು ಜಾಸ್ತಿ ಇಲ್ಲ. ನಾನು ಸೀರೆನ ಮಡಿಚಿಟ್ಟಿನ್ರಿ ಇಷ್ಟೇ. ನೆಕ್ಸ್ಟು ಬಟ್ಟೆ ಮಡಚಿಟ್ಟೀನಿ, ಮತ್ತು ನಮ್ಮ ಮನೆಯವ್ರ ಬಟ್ಟೆ ಮಡಚಿಟ್ಟೀನಿ. ಕೆಳಗಿನ ಇನ್ನೂ ಹಂಗ ಅದಾವ್ರಿ. ಇವೆಲ್ಲ ಒಂದಿಷ್ಟು ಹೊಸ ಸೀರೆ ಪತ್ಲಗಳು, ಲಂಗ ಅವು ಇವು ಮಡಚವದಾವು. ಓಂಕಾರ್ನು ಶ್ರೀವು ಬಟ್ಟಿನ ಬೇರೆ ಕಡೆ ಶಿಫ್ಟ್ ಮಾಡೀನಿ. ಎಲ್ಲಿ ಅಂತ ಹೇಳಿ ನಿಮಗೆ ಈಗ ನಾನು ತೋರಿಸ್ತೀನಂತ. ಬಳಿ ನೋಡ್ರಿ ಎಷ್ಟು ಸೂಪರ್ ಅದಾವು ಇವು ಬಳಿ. ಅದು ಎರಡು ಗಂಟೆ ಹಡ್ದವ್ರಿಗೆ ಸೀರೆ ಮಾಡೋದು ಬಂದಿತ್ತಲ್ರಿ, ಅವಾಗ ಮಮ್ಮಿ ಕಟ್ ಕಳ್ಸಿದ್ವು ರೀ. ಇವೇನೈತಿ ಇಲ್ಲಿ ನಮ್ಮ ಗೆಳತಿ ಪ್ರೀತಿ ಅನ್ನಕ್ಕಿ ಹಸಿರು ಬಳಿ ಒಂಥರ ಕಾಜಿನ ಬಳಿ ಗತಿ ಅದಾವ್ರಿ. ಅದ್ರ ಕೆಳಗ ಪ್ಲಾಸ್ಟಿಕ್ಕಿನ ಕೋಟಿಂಗ್ ಅದಾವ, ಸೂಪರ್ ಅದ ನೋಡ್ರಿ ಇವು.
ಚಂದದ ಇಲ್ರಿ? ಕಮೆಂಟ್ ಮಾಡಿ ಹೇಳ್ರಿ. ಈ ಬಳೆ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ರು ಕೊಳ್ಳೂರೊಳಗ, ಇವ್ ನಾಲ್ ತೊಡ್ದಾಗ ನಾನು ತಗೊಂಬಂದಿದ್ದೆ ರೀ. ಇಷ್ಟಂತೂ ಶಿಫ್ಟ್ ಮಾಡೀನ್ರಿ. ನಮ್ಮ ಬಟ್ಟಿನೇ ಭಾಳ ಆಗಿದ್ದು, ಓಂಕಾರರ ಬಟ್ಟಿ, ನಮ್ಮ ಬಟ್ಟಿ ಎಲ್ಲ ಗಿಜಿ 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 ಅನ್ನಿಸ್ತಿತ್ತು. ಇನ್ನೂ ಇಷ್ಟೇ ಟಿಜಿರೊಳಗೆ ಇಷ್ಟೆಲ್ಲ ಇಡಿಸ್ಬೇಕು. ಹಾಗಾಗಿ ಅವ್ರ ಬಟ್ಟಿಗೆ ಬೇರೆನೇ ಒಂದು ಇದನ್ ಮಾಡೀನ್ರಿ. ನೆಕ್ಸ್ಟ್ ಆ ಬ್ಯಾಗ್ ಏನಿತ್ತಲ್ಲ ಕಾಟನ್ ಮ್ಯಾಗ, ಆ ಬ್ಯಾಗು ಕೂಡ ಖಾಲಿ ಮಾಡಿದ್ನಿ. ಖಾಲಿ ಮಾಡಿ ಸುಮ್ಮ ಒಂದು ಕವರ್ ಹಾಕಿ ಮ್ಯಾಗ ಇಟ್ಬಿಟ್ಟೆ ಬ್ಯಾಗ. ಯಾಕ ಸೊ ಅದು ಇಲಿ ಒಂದು ಓಡಾಡಕತ್ತೈತ್ರಿ ಈಗ ನಾ ಇರ್ಲಾರ ಸಂಬಂಧ. ಮತ್ತು ನಮ್ಮ ಮನಿಯವ್ರು ಹಂಗೆ ಬಾಕ್ಲೆ ಹೋಗಿ ಬಿಟ್ಟಾರ ಏನೋ ಗೊತ್ತಿಲ್ಲ, ಇಲಿ ಬಂದು ಒಳಗೆ ಹೋಗ್ಕೊಂಡದ. ಅದನ್ನ ಹೆಂಗಾದ್ರೂ ಮಾಡಿ ಹೊರಗೆ ಹಾಕ್ಬೇಕ್ರಿ ಇವಾಗ. ನೆಕ್ಸ್ಟ್ ಕೆಲಸ ಮಾಡೋದು ಅದೇ ರೀ. ಯಾಕಂದ್ರೆ ಎಲ್ಲ ಪೇಪರ ಚೀಲ ಎಲ್ಲ ಕಡೆಕ ಚಲೋ ಮಾಡ್ಬಿಡ್ತಾವ. ನಾವು ನೋಡ್ರಿ ಎಷ್ಟು ಗೋಧಿ ಜೋಳ ಅವೆಲ್ಲ ತೊಗೊಂಬಂದಿವಲ್ಲ, ಅವಕ್ಕೂರ್ ಸಂಬಂಧ ಸ್ವಲ್ಪ ಅದನ್ನ ಹೊರಗಡೆ ಕಳಿಸ್ಲೇಬೇಕು. ಇಷ್ಟಂತೂ ಐತ್ ನೋಡ್ರಿ. ಈಗ ಇವೆಲ್ಲ ಕೆಲಸ ಮಾಡಾದ್ಮೇಲೆ ನಾನು ನಿಮಗೆ ಹೆಂಗೆ ಇಟ್ಟಿನ ಅಂತ ತೋರಿಸ್ತೀನಿ ಅಂತ. ಬಾಯ್.
ಪ್ರಭು ಜೇಜಿ ಮಾಡಪ್ಪಾಜಿ, ಶ್ರೀ ಜೇಜಿ ಮಾಡು. ಶ್ರೀ ಹೋಗ್ಬಾರ್ದಲ್ಲಿ.
ನಮ್ಮ ಓದಕ್ ಅಷ್ಟೇ ತಗೊಂಡಿದ್ದೀನಿ. ಮಾ, ನೀನು ಮಾ, ನಮಸ್ತೆ ಮಾಡು. ಹಚ್ಚಿನ ಹಚ್ಚಿನ ಹಚ್ಚಿನ. ಎಷ್ಟ್ ಚಂದ ಐತಲ್ಲ ಹವಾ. ಇವನ್ ಕರ್ಕೊ ಕುಂದ್ರಮ್ಮ. ಏ, ಅದು ತಿನ್ನಲ್ಲ, ಅದು ತಿಂತಾನೆ, ಮೋದಕ್ ತಿಂತಾನೆ. ಒಲ್ಲೆ ಅಂತಾನೆ ಪಸಂದ್. ಬಾ ಶ್ರೀ ಬಾ. ಬಾಪು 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 ಹೋಗು ಬಾ.
ನಡಿ ಜೆ ಜೆ ಗಣಪತಿ.
ಫ್ರೆಂಡ್ಸ್, ಅಲ್ಲಿ ನೋಡ್ರಿ, ವಾಪ್ ತಗೊಳ್ಳೋದು. ಇಬ್ರು ಅಣ್ಣ ತಮ್ಮ ಏನು ಮಾಡತ್ತಾರ ಅಂತೇಳಿ. ಇಡೀ ಶ್ರೀ ತಮ್ಮಗಿಡಿ.
ಸರಿ, ಅದ್ರ ಮ್ಯಾಗ.
ತಮ್ಮಗಚ್ಚ.
ಮಾಡ್ಬೇಡ ಅಂತ ಹೇಳೋದು.
ಚಲೋ ಐತಾ? ಚಲೋ ಐತಿ. ಇಲ್ಲ, ಚಲೋ ಐತಿ. ಉಲ್ಟಾ ಹಿಡ್ದೀನಿ ಅದನ್ನ, ಮಷೀನ್ ಉಲ್ಟಾ ಹಾಕಿದ ಅವಾಗ. ಅಯ್ಯೋ, ಉಲ್ಟಾ ಹಾಕೈತಿದು, ಸೀದಾ ಹಾಕು.
ಈಗ ಹಾಕು. ನೀರಿಲ್ಲ, ನೀರ ಇಲ್ಲ ಅಂತ. ನೋಡಿ, ಶಾಣೆ ಅದ ನೋಡವ, ನೀರ ಇಲ್ಲ ಅಂತ. ಏ ಓಂಕಾರ, ಮಷಿನ್ ಬೀಸಿನಿ ಮತ್ತ. ಹಚ್ಚ ಹಚ್ಚ ಹಚ್ಚ, ಮುಗಿಗೆ ಹಚ್ಚು. ಏ ಹಚ್ಚ, ತಮ್ಮಗ ಹಾಕು.